ಇವತ್ತಿನ ದಿನ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಯಾಕಂದರೆ ಒಬ್ಬ ಉಪನ್ಯಾಸಕನಿಗೆ ಏನೆಲ್ಲ ಸತ್ಕಾರ ಸಿಗಬೇಕೋ ಇವತ್ತು ಉಮೇಶ್ ಸರ್ ಅನ್ನೋಂಥ ನನ್ನ ಗೆಳೆಯನಿಗೆ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದರೆ ಅವ್ರದ್ದು ಸರಿಸುಮಾರು ಎರಡು ಸಾವಿರ ಹತ್ತು ಹನ್ನೊಂದು ಸಾಲಿನಿಂದ ಹಿಡಿದು ಇತ್ತೀಚಿನ ದಿನಗಳಲ್ಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತ ಐದು ಸಾಲಿನವರೆಗೂ ಕೂಡ ಅವರು ಗಣಕಯಂತ್ರದಲ್ಲಿ ವಿದ್ಯಾದಾನ ಮತ್ತು ಬೋಧನೆಯನ್ನು ಮಾಡಿರ್ತಾರೆ. ಪ್ರತಿಯೊಂದು ವರ್ಷದಲ್ಲೂ ಕೂಡ ಅವರದೇ ಆದಂಥ ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ಗಳನ್ನು ಕೊಡ್ತಾ ಬರ್ತಿದ್ದಾರೆ. ಯಾಕಂದರೆ ಎಲ್ಲರೂ ಸಾಮಾನ್ಯವಾಗಿ ಕೊಡ್ತಾರೆ, ಆದರೆ ಇವರು ಕೊಡುವಂಥ ಮಾರ್ಕ್ಸ್ಗಳು ಯಾವ ರೀತಿ ಇರುತ್ತಂದರೆ ವಿದ್ಯಾರ್ಥಿಗಳು ಬರೆಯದ ಬರವಣಿಗೆಯಲ್ಲಿ ಬೇರೆಯವರು ವ್ಯಾಲ್ಯೂಯೇಷನ್ ಮಾಡ್ತಾರೆ, ಅದ್ರ ಮುಖಾಂತರ ಬರ್ತಾ ಇದೆ. ನೂರಕ್ಕೆ ನೂರು ಅಂಕಗಳನ್ನು ಎಷ್ಟೋ ವಿದ್ಯಾರ್ಥಿಗಳು ಬರ್ತಾರೆ. ಸರಿಸುಮಾರು ನೂರು ವಿದ್ಯಾರ್ಥಿಗಳು ಇದ್ದಾರೆ ಅಂದರೆ ಅದರಲ್ಲಿ ಮ್ಯಾಕ್ಸಿಮಮ್ ಇವರು ಅರವತ್ತರಿಂದ ಎಪ್ಪತ್ತು ಜನ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿರುವಂಥ ನಿದರ್ಶನಗಳಿದ್ದಾವೆ. ಅವರು ತುಂಬ ಅದಕ್ಕಾಗಿ ಶ್ರಮಿಸಿದ್ದಾರೆ, ತುಂಬಾ ಅವರು ಪ್ರಯತ್ನ ಪಟ್ಟಿದ್ದಾರೆ. ಎಷ್ಟೋ ಜನ ಬಡ ವಿದ್ಯಾರ್ಥಿಗಳಿಗೆ ಅವರ ಸ್ವಂತ ದುಡ್ಡಿನಿಂದ ವಿದ್ಯಾರ್ಥಿಗಳನ್ನು ಓದಿಸಿರುವಂತಹ ನಿದರ್ಶನಗಳಿದ್ದಾವೆ. ಅದಕ್ಕೆ ಸಾಕ್ಷಿ ನಾನೇ ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನನ್ನ ಗೆಳೆಯನಿಗೆ ಇನ್ನೂ ಹಲವಾರು ಅವಾರ್ಡುಗಳು ಇದೇ ರೀತಿ ನದಿಗೆ ಸಮುದ್ರಕ್ಕೆ ಸೇರುವ ನೀರು ಹೇಗಿರುತ್ತೋ ಅದೇ ರೀತಿ ಇವರ ಕೈಗೆ ಬೆನ್ನಿಗೆ ಸೇರಲಿ ಅವಾರ್ಡುಗಳು ಯಥೇಚ್ಛವಾಗಿ ಇನ್ನೂ ಹಲವಾರು ಬರಲಿ ಅಂತ ಭಗವಂತನ ಪ್ರಾರ್ಥಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.